Hi friends, welcome to Hallikar Madhyama YouTube channel. ಈಗ ನೋಡ್ತಾರೆ ಇವು ಮೂರು ಹೆಣ್ಮರಿಗಳು, ಪ್ಯೂರ್ ಬಂಡೂರು ಇವು. ಸೊ ಅವ್ರು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ. ಯಾರಾದ್ರು ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವ್ರ ಮನೆ ಹತ್ರ ಹೋಗಿ ತಗೊಳ್ಬೋದು. ಸರ್, ನಿಮ್ಮ ಹೆಸರು?
ರಾಮು ಅಂದ್ಬಿಟ್ಟು.
ರಾಮು. ಯಾವ ಊರು?
ಮಿಕ್ಕೇರೆ.
ಮಿಕ್ಕೆರೆ. ಅಂದರೆ ಕಿರ್ಗಾವಲಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತಾ?
ಹಾಂ, 4 ಕಿಲೋಮೀಟ್ರ್ ಆಯ್ತು.
4 ಕಿಲೋಮೀಟ್ರ್. ಸರ್, ಈಗ ನಿಮ್ಮ ಹತ್ರ ಇರೋವು ಯಾವ ಮರಿಗಳಿವು?
ಹಾಂ, ಬಂಡೂರು.
ಮರಿಗಳು ಯಾವುವು? ಬಂಡೂರು, ಪ್ಯೂರ್ ಬಂಡೂರು. ಅಂದರೆ ಹೆಣ್ಮರಿನ ಗಂಡು ಮರಿನ?
ಗಂಡು ಹೆಣ್ಣು ಇವು.
ಹೆಣ್ಣು. ಬರೀ ಹೆಣ್ಣಷ್ಟೇ ಸಿಗುತ್ತಾ ಇಲ್ಲ ಗಂಡು ಸಿಗ್ತಾವ?
ಗಂಡು ಹೆಣ್ಣು ಎರಡು ಸಿಗುತ್ತೆ.
ಎರಡು ಸಿಗುತ್ತೆ. ಈ ಮೂರು ಮರಿಗೂ ಏನು ಏಜ್ ಆಗೈತೆ?
3-4 ತಿಂಗಳಾಗೈತೆ, 4 ತಿಂಗಳು.
4-4 ತಿಂಗಳು. ಅಂದರೆ ಇವಿನ್ನ ಬಿತ್ತನೆ ಮಾಡಿಸ್ಬೇಕು ಅಂದರೆ ಒಂದು 5-6 ತಿಂಗಳು ಸಾಕಬೇಕು.
ಹಾಂ, 6-6 ತಿಂಗಳು ಬೇಕು.
ಇವಕ್ಕೆ ಏನು ಬೆಲೆ ಆಗುತ್ತೆ?
ಒಂದಕ್ಕೆ ಅದು 18.5 ಹೇಳ್ತೇವ್ರಿ. ಒಂದು ಮರಿಗೆ 18.5 ಹೇಳ್ತಾಯಿದ್ರಿ.
18,500. ಅಂದರೆ ತಲೆ 18.5.
ಹಾಂ, ಒಂದು ತಲೆಗೆ 18.5 ಹೇಳ್ತಾಯಿದ್ವಿ.
ಅಂದರೆ ಪ್ಯೂರ್ ಬಂಡೂರು ಇವು.
ಪ್ಯೂರ್ ಬಂಡೂರು.
ಅಂದರೆ ಬಂಡೂರಲ್ಲಿ ಯಾವುದು ಇದಕ್ಕೆ ಬರ್ಬೋದು, ಯಾವ ಜಾತಿಗೆ ಬರ್ಬೋದು?
ಇದು ಕಪ್ಲಿ, ಸಿರಿಕುರಿ, ಉಚ್ಕುರಿ
ಆ ಜಾತಿಗೆ ಬರುತ್ತೆ.
ಒನ್ನಾರ ಅವೆಲ್ಲ.
ಅಂದರೆ ಇವಕ್ಕೆ ಏನೇನು ಮೇವು ಕೊಡ್ಬೇಕೀಗ?
ಮಾಮೂಲಿ ಗರ್ಕ ಹುಲ್ಲು, ಉಳ್ಳಿ ಎಲ್ಲ.
ಗರ್ಕೆ ಹುಲ್ಲು, ಉಳ್ಳಿ ಅಥವಾ ನೆಲುವಲ್ಲಿ ಯಾವ್ದಾರ ಒಣಹುಲ್ಲು ಕೊಡ್ಬೋದಾ?
ಹ್ಞೂ, ನೆಲ್ಲುಲ್ಲು, ರಾಗಿ ಹುಲ್ಲು, ಹಸ್ರು ಹುಲ್ಲು ಎಲ್ಲ ಮೇಯ್ಸಿ.
ಅಂದರೆ ಇವು ನಿಮ್ಮ ಹತ್ರ ಮನೆ ಹತ್ರ ಬಂದರೂ ಸಿಗ್ತವೆ ಇವು.
ಹ್ಞೂ, ಮನೆ ಹತ್ರ ಬಂದು ಸಿಗ್ತವೆ.
ಅಂದರೆ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ.
97 40 40 37 17.
97 40 40 37 17. ಹಾಗೆ ಎಲ್ಲ ಮರಿಗಳು ಸಪ್ರೇಟ್ ಸಪ್ರೇಟಾಗಿ ತೋರಿಸಿ ಅದು. ಈ ಕಡೆ ತೋರಿಸಿ. ನೋಡಿ ಸ್ನೇಹಿತರೆ, ಫುಲ್ಲು ವೈಟ್ ಫೇಸು, ತುಂಬ ಒಳ್ಳೆ ಬ್ರೀಡಲ್ಲಿದೆ. ಯಾರಾದರೂ ಬೇಕು ಅನ್ನೋರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ ತಗೊಳ್ಬೋದು. ನೋಡೋದು ಎಷ್ಟು ಒಳ್ಳೆ ಬ್ರೀಡಲ್ಲಿದ್ದಾವೆ ಅಂತ. ನೋಡೋದು, ಇದು ಕೂಡ ಹೆಣ್ಮರಿ. ನನಗೆ ಗೊತ್ತಿರೋ ಹಾಗೆ ಇದು ಕಪ್ನಿ ಕುರಿ ಜಾತಿಗೆ ಬರುತ್ತೆ. ಇದು ಬಂಡೂರು ಕುರಿಗಳಲ್ಲೇ ಕಪ್ನಿ ಕುರಿ ಟಾಪ್ ಅಂತ ಹೇಳ್ತಾರೆ. ಬಿಡಿ ಬಿಡಿ, ಅದು ಇನ್ನೊಂದು ಹೇಳಿ. ಹೌದು, ಇದು ಸೀರಿ ಕುರಿ ಜಾತಿಗೆ ಬರುತ್ತೆ ಇದು. ನೋಡಿ ಸ್ನೇಹಿತರೆ, ಮೊದಲು ತೋರಿಸಿರೋ ಮರಿಗಳು ಪ್ಯೂರ್ ಬಂಡೂರವು, 100ಕ್ಕೆ 100% ಪ್ಯೂರು. ಯಾರಾದರೂ ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನೋಡೋದು ಸಂತೆಲಿ ಅಂತ ವ್ಯಾಪಾರ ಏನು ನಡೀತಿಲ್ಲ. ಸೊ ಮನೆ ಹತ್ರ ಹೋದರೂ ಸಿಗ್ತಾವೆ ಮರಿಗಳು. ನೋಡೋದು, ಎಲ್ಲ ಮರಿಗಳು ಕೂಡ ಹಾಗೆ ಉಳ್ಕೊಂಡಿದ್ದಾವೆ. ಪ್ಯೂರ್ ಮರಿ ಬೇಕು ಅಂದರೆ ಇವ್ರ ಹತ್ರ ಸಿಗ್ತವೆ. ಹಾಗೆ ಮೊದಲು ಒಂದು ವಿಡಿಯೋ ಹಾಕಿದ್ದೀನಿ, ಅವ್ರ ಹತ್ರ ಕೂಡ ಪ್ಯೂರ್ ಮರಿಗಳು ಸಿಗ್ತವೆ. ನೋಡ್ಬೋದು ಸಂತೆ. ಈ ಕಡೆ ಎಲ್ಲ ಮರಿ, ಈ ಕಡೆ ಬಂದರೆ ಇಲ್ಲೆಲ್ಲ ಟಗರುಗಳು ಇಲ್ಲಿ.